ಇನ್ನೊಂದು ಆಯಾಮದ ಕಡೆಗೆ ನಾವು ನೋಡೋದಾದ್ರೆ, ಇದೆಲ್ಲದರ ಅಂದ್ರೆ ಈ ಎಲ್ಲ ರಾಜಕೀಯ ಬೆಳವಣಿಗೆಗಳ ಒಂದು ಲಾಭವನ್ನ ಬಿಜೆಪಿ ಪಡೆಯೋದಕ್ಕೆ ಕಾದಿದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಈಗಾಗಲೇ ಸದಾನಂದ ಗೌಡರ ಹೇಳಿಕೆನ ನಾವು ಗಮನಿಸ್ತಾ ಇದ್ರೆ ಅವ್ರು ಬಂದ್ರೆ ಸ್ವಾಗತ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಹಿಂದಿನಿಂದಲೂ ಬಿಜೆಪಿಯ ಹೈಕಮಾಂಡ್ ಕಡೆಯಿಂದಲೇ ಒಂದು ಆಫರ್ ಇದ್ದಿದ್ದು ಬಹುತೇಕ ಎಲ್ರಿಗೂ ಗೊತ್ತಿರೋ ಸಂಗತಿನೇ. ಆದ್ರೆ ಅವರು ಹೋಗಿರ್ಲಿಲ್ಲ, ಪಕ್ಷನಿಷ್ಠರಾಗಿ ಕಾಂಗ್ರೆಸ್ನಲ್ಲೇ ಉಳ್ಕೊಂಡಿದ್ರು. ಈ ಬಾರಿ ಏನಾದ್ರೂ ಅವರಿಗೆ ಅಧಿಕಾರ ದಕ್ಕೋದಿಲ್ಲ ಅಂತ ಗೊತ್ತಾದ್ರೆ, ಯಡಿಯೂರಪ್ಪನವರು ಹಿಂದೆ ಒಂದ್ ಮಾತು ಹೇಳಿದ್ರಲ್ಲ, ನೀವು ಕಾಂಗ್ರೆಸ್ನಲ್ಲಿ ಇದ್ದು ಮುಖ್ಯಮಂತ್ರಿ ಆಗ್ತೀರಿ ಅನ್ನೋ ನಂಬಿಕೆ ನಿಮ್ಗೆ ಇದೆಯಾ ಅಂತ, ಆ ನಂಬಿಕೆ ಅವ್ರಿಗೆ ಹೊರಟು ಹೋದ್ರೆ ಅವರ ನಿಲುವು ಏನಾಗಿರುತ್ತೆ? ಬಂಡೆ ಅಂತ ಕರ್ಸ್ಕೊಳ್ಳೋ ಡಿ.ಕೆ. ಶಿವಕುಮಾರ್ ಒಂದ್ ವೇಳೆ ಸ್ಫೋಟ ಆದ್ರೆ ಅದರ ಲಾಭ ಯಾರಿಗೆ? ಏನ್ ಅನ್ಸುತ್ತೆ ನಂಜುಂಡೇಗೌಡ್ರ?
ಅಲ್ಲ, ನನ್ಗನ್ಸುತ್ತೆ ಶಿವಕುಮಾರ್, ನಾನು ಮೊನ್ನೆ ಕೂಡ ನಿಮ್ಮ ಹತ್ರ ಮಾತಾಡ್ತಾ ಹೇಳ್ದೆ, ನಾನು ಶಿವಕುಮಾರ್ ತಕ್ಷಣದ ಲಾಭದ ಬಗ್ಗೆ ಆಲೋಚನೆ ಮಾಡುವಂತ ರಾಜಕಾರಣಿಗಳು ಕಂಡಿಲ್ಲ. ಯಾಕಂದ್ರೆ ಬಹಳ ವರ್ಷದಿಂದ ಅವರು ರಾಜಕಾರಣ ಮಾಡಿದ್ದಾರೆ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ದುಡ್ಕೊಂಡು ಬಂದಿದ್ದಾರೆ, ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಸಂಘಟಕ, ಪಕ್ಷವನ್ನು ಸಂಘಟನೆ ಮಾಡುವಂತ ಹೆಸರು ತಗೊಂಡಿದ್ದಾರೆ. ನನ್ಗನ್ಸುತ್ತೆ ಅವರು ಇಮಿಡಿಯೇಟ್ ಹೋದ್ರೆ ಕಾಂಗ್ರೆಸ್ ಬಿಜೆಪಿ ನಾಯಕರು ಅವ್ರಿಗೆ ಮುಖ್ಯಮಂತ್ರಿ ಮಾಡ್ಬೋದು, ಬನ್ನಿ ಒಂದು 30 ಜನ 40 ಜನ ಕರ್ಕೊಂಡು ಬನ್ನಿ, ನಾವು ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳ್ಬೋದು. ಆದ್ರೆ ಎಷ್ಟು ದಿನ ಅವರು ಅಧಿಕಾರದಲ್ಲಿ ಉಳಿಸ್ತಾರೆ ಅನ್ನೋದು ಪ್ರಶ್ನೆ. ಯಾಕೆಂದ್ರೆ ಬಿಜೆಪಿ ತನ್ನ ಲಾಭಕ್ಕಾಗಿ ಎಲ್ಲರನ್ನು ಬಳಸ್ಕೊಳ್ಳೋ ಸ್ಥಿತಿಯಲ್ಲಿದೆ. ಈ ಹಿಂದೆ ಏನು ಕೂಡ ಇದೆಲ್ಲ ಆಗಿದೆ. 2008ರಲ್ಲಿ ನಾವು ನೋಡಿದೀವಿ, 2018ರಲ್ಲಿ ನೋಡಿದೀವಿ. ಬಿಜೆಪಿ ಅವಕಾಶಕ್ಕಾಗಿ ಕಾಯ್ತಾ ಇದೆ, ಮತ್ತೆ ಅಧಿಕಾರಕ್ಕಾಗಿ ವಂಚಾಗ್ತಾ ಕೂತಿದೆ. ಅದೇ ಸುಳ್ಳೇನಲ್ಲ. ಇವ್ರು ಬಂದ್ರೆ ಕರ್ಕೊಳ್ಳುತ್ತೆ, ಮುಖ್ಯಮಂತ್ರಿನೂ ಮಾಡ್ತಾರೆ. ಆದ್ರೆ ಎಷ್ಟ್ ದಿವಸ ಮಾಡ್ತಾರೆ? 2.5 ವರ್ಷ ಮಾಡ್ತಾರ? ಆಮೇಲೆ ಏನು 2028 ನಂತರ ಏನು ಶಿವಕುಮಾರ್ ರಾಜಕಾರಣದಲ್ಲಿ ಮುಂದುವರಿತಾರ? ಇವೆಲ್ಲ ಆಲೋಚನೆ ಮಾಡಬೇಕಾಗತ್ತೆ. ನನ್ಗನ್ಸುತ್ತೆ ಶಿವಕುಮಾರ್ ತಕ್ಷಣದ ಲಾಭಕ್ಕಾಗಿ ಬಿಜೆಪಿ ಕಡೆ ನೋಡೋದಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಅವರು ಕಾಂಗ್ರೆಸ್ನಲ್ಲಿ ಕಂಟಿನ್ಯೂ ಆಗ್ತಾರೆ.
ನಂಜುಂಡೇಗೌಡ್ರೆ,
ಕಾಂಗ್ರೆಸ್ನಲ್ಲಿ ಇನ್ನೂ 15 ವರ್ಷದ ರಾಜಕಾರಣ ಇದೆ ಅವ್ರಿಗೆ, 15-16 ವರ್ಷದ ರಾಜಕಾರಣ ಇದೆ.
ಕ್ಷಮಿಸಿ,
ಹಂಗಾಗಿ ಅವರು ಇಲ್ಲೇ ಮುಂದುವರಿಬಹುದು ಅನ್ಸುತ್ತೆ.
ಸರಿ,
ಹೇಳಿ ಮೇಡಮ್, ಹೇಳಿ ಮೇಡಮ್.
ಸ್ವಲ್ಪ ಮಧ್ಯ ಪ್ರವೇಶ ಮಾಡ್ತಿದ್ದೀನಿ. ರಾಜಕೀಯ ಕೂಡ ಬದಲಾಗಿದೆ, ನಿಂತ ನೀರಲ್ಲ, ಅದು ಬದಲಾವಣೆ ಜಗದ ನಿಯಮ, ರಾಜಕೀಯದಲ್ಲೂ ಬದಲಾವಣೆ ಇದೆ. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಧರ್ಮ್ ಸಿಂಗ್ ಅವರಾದ್ರು, ಒಕ್ಕಲಿಗರು ಅಂತ ಆಗಿದ್ದು ಎಸ್.ಎಂ. ಕೃಷ್ಣ ಅವರು ಮಾತ್ರ, ಅಂದ್ರೆ ಅವರ ನಂತರದಲ್ಲಿ ಯಾರೂ ಆಗಿಲ್ಲ. ಈಗ ಅಂದ್ರೆ ಮೊದಲಿಗಿಂತ ಹೆಚ್ಚು ಜಾತಿಯ ಅಸ್ಮಿತೆ ಹೆಚ್ಚಿದೆ ಆಯಾ ಸಮುದಾಯಗಳಿಗೆ. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಹಿಂದ ಅನ್ನೋ ಹೊತ್ತಿಗೆ ಈಗ ನೀವು ಗಮನಿಸಿರ್ಬೋದು, ವಾದಗಳು ಹೇಗ್ ಬರ್ತಿದೆ ಅಂದ್ರೆ, ಒಕ್ಕಲಿಗರು ಎಷ್ಟು ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ, ಅವ್ರು ಸಾಂಪ್ರದಾಯಿಕವಾಗಿ ಒಂದು ಜೆಡಿಎಸ್ ಮತ ಹಾಕ್ತಾರೆ, ಇಲ್ಲ ಅಂತಂದ್ರೆ ಬಿಜೆಪಿ ಮತ ಹಾಕ್ತಾರೆ. ಈಗ ಯಾವ ನೈತಿಕತೆಯನ್ನ ಇಟ್ಕೊಂಡು ಒಕ್ಕಲಿಗರ ಅವಕಾಶ ಕೊಡಿ ಅಂತ ಕೇಳ್ತೀರಿ ಅನ್ನೋ ವಾದ ಮಂಡಿಸ್ತಿದ್ದಾರೆ. ಮೊದಲಿಗಿಂತ ಹೆಚ್ಚಾಗಿ ಆಯಾ ಸಮುದಾಯಗಳ ಅಸ್ಮಿತೆ ಹೆಚ್ಚಾಗಿರೋದ್ರಿಂದ, ಮುಂದೆ ಡಿ.ಕೆ. ಶಿವಕುಮಾರ್ ಒಕ್ಕಲಿಗ ನಾಯಕರಾಗಿರೋದ್ರಿಂದ ಕಾಂಗ್ರೆಸ್ ನಲ್ಲಿ ಇದ್ದುಕೊಂಡೇ ಮುಖ್ಯಮಂತ್ರಿ ಹುದ್ದೆ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲ. ಆ ತರದ ರಾಜಕೀಯ ಕೂಡ ಬದಲಾಗಿದೆ. ಆ ಹಿನ್ನೆಲೆಯಲ್ಲಿ ಅವ್ರು ಯೋಚನೆ ಮಾಡಿದಾಗ ಅವ್ರಿಗೆ ಅವಕಾಶ ಇರೋದು ಬೇರೆ ಪಕ್ಷದಲ್ಲೇ.
ಅಲ್ಲ, ನೀವು ಹೇಳ್ತಾ ಇರೋದು ಕರೆಕ್ಟು. ಯಾವ ಜಾತಿಯ ರಾಜಕಾರಣಿಗಳಿದ್ದಾರೆ, ಆ ಜಾತಿಯ ಅಸ್ಮಿತೆಯ ಪ್ರಶ್ನೆ ಬಂದಿದೆ. ಆದ್ರೆ ಒಂದು ನೀವು ವೈಡರ್ ಕ್ಯಾನ್ವಾಸ್ ಅಲ್ಲಿ ನೋಡಿದಾಗ, ಬಹಳ ವಿಶಾಲವಾದ ಕ್ಯಾನ್ವಾಸ್ ಅಲ್ಲಿ ನೋಡಿದಾಗ ನೀವು ಇದನ್ನ ಒಂದು ಜಾತಿಯ ಮೂಲಕ ಒಬ್ಬ ರಾಜಕಾರಣಿ ತನ್ನ ರಾಜಕಾರಣವನ್ನ ಎಷ್ಟು ವರ್ಷ ಮಾಡಕ್ ಸಾಧ್ಯ ಅಂತ. ಈಗ ನೋಡಿ, ಒಕ್ಕಲಿಗರ ಬೆಲ್ಟ್ಕೋಣ, ಮೈಸೂರು, ಮಂಡ್ಯ, ಹಾಸನ್ನು, ತುಮಕೂರು, ಸಮ್ ಎಕ್ಸ್ಟೆಂಟ್ ಎಲ್ಲ ನೋಡೋಣ ನಾವು. ಬರೀ ಒಕ್ಕಲಿಗರು ಒಬ್ಬರಿಂದನೇ ಮುಖ್ಯಮಂತ್ರಿ ಆಗಕ್ಕಾಗತ್ತಾ? ಇಲ್ಲ, ಬೇರೆ ಜಾತಿಗಳು ಬೇಕು. ಈಗ ಸಿದ್ದರಾಮಯ್ಯನವ್ರಿಗೆ ಕುರುಬ್ರೊಬ್ರೇ ಇಟ್ಕೊಂಡ್ರೆ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಕ್ಕಾಗ್ತಿತ್ತ? ಅವರು ಬಹಳ ವೈಡರ್ ಆಂಗಲ್ ನಲ್ಲಿ ಯೋಚನೆ ಮಾಡಿದ್ರು. ಅಲ್ಪಸಂಖ್ಯಾತರು, ಹಿಂದುಳಿದ್ರು ಮತ್ತೆ ದಲಿತರು ಅಂತ ಹೇಳಿ ಹೋದ್ರು. ಈಗ ಶಿವಕುಮಾರ್ ಜೊತೆಗೂ ಕೆಲವು ಬೇರೆ ಬೇರೆ ಜಾತಿಗಳ ಧರ್ಮಗಳ ಶಾಸಕರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಒಕ್ಕಲಿಗರ ಬೆಲ್ಟ್ ಅಲ್ಲಿ ಅವ್ರು ಒಕ್ಕಲಿಗರ ಮೇಲಿನ ಇದಿರೋದು ಶಿವಕುಮಾರ್ ಮಾತ್ರ ಅಲ್ಲ, ಅವ್ರಿಗಿಂತ ಪ್ರಬಲವಾಗಿ JDS ಇದೆ. ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಕೂಡ ಒಕ್ಕಲಿಗರ ಅಖಾಡದಲ್ಲಿ ರಾಜಕಾರಣ ಮಾಡ್ಬೇಕು, ಶಿವಕುಮಾರ್ ಕೂಡ ಒಕ್ಕಲಿಗರ ಅಖಾಡದಲ್ಲಿ ರಾಜಕಾರಣ ಮಾಡ್ಬೇಕು. ಆ ಪ್ರಶ್ನೆ ಬಂದಾಗ ಯಾರು ಹೆಚ್ಚು ಪ್ರಬಲರು ಅಂತ ಪ್ರಶ್ನೆ ಬರುತ್ತೆ.
ಸರಿ,
ಹಾಗಾಗಿ ರಾಜಕಾರಣಿಗಳು ಯಾವುದೋ ಒಂದು ಜಾತಿಯನ್ನ ನಂಬ್ಕೊಂಡು ರಾಜಕಾರಣ ಮಾಡಬಾರ್ದು, ಮಾಡಿದ್ರೆ ಕಷ್ಟ ಅಂತ ನನ್ನ ಅಭಿಪ್ರಾಯ ಮೇಡಮ್.
ಹಾ, ಮಾಡಬಾರ್ದು, ಹೌದು, ಅದು ಸರಿಯಾದ ಮಾರ್ಗ ಅಲ್ಲ. ಆದ್ರೆ ಮಾಡ್ತಾ ಇದ್ದಾರೆ. ಈಗ ಧ್ರುವೀಕರಣ ಅನ್ನೋದು ಬರೀ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಜಾತಿಯ ಧ್ರುವೀಕರಣವನ್ನು ನೋಡ್ತಿದೀವಿ ನಾವು. ಕರ್ನಾಟಕದಲ್ಲಿ ಜಾತಿ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಪಾತ್ರ ವಹಿಸೋದ್ರಿಂದ ಇಲ್ಲಿ ನೀವು ಗಮನಿಸಬಹುದು, ಒಂದು ಅಹಿಂದ ಮತ್ತು ದುರ್ಬಲ ಜನಾಂಗ, ಶೋಷಿತ ಸಮುದಾಯ ಕಾಂಗ್ರೆಸ್ ಕಡೆಗೆ ನಿಂತಿದ್ರೆ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಇವು ಮೂರು ಸಮುದಾಯಗಳು ಬಹುತೇಕವಾಗಿ ಈಗ JDS ಅಂತೂ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವೆರಡನ್ನ ಬೇರೆ ಬೇರೆ ಅಂತ ನೋಡೋದಿಲ್ಲ. ಈ ವೋಟ್ ಬ್ಯಾಂಕ್ ಈ ಕಡೆ ನಿಂತಿದೆ, ಆ ವೋಟ್ ಬ್ಯಾಂಕ್ ಆ ಕಡೆಗೆ ನಿಂತಿದೆ. ಈಗ ನೀವು ಇದನ್ನ ಹೇಗ್ ನೋಡ್ತೀರಿ?
ಆ ಕಡೆ ಐತೆ, ಹೌದು ಮೇಡಮ್. ಅಲ್ಲ, ಕರೆಕ್ಟ್, ನೀವು ಹೇಳ್ತಿರೋದು ಕರೆಕ್ಟು. ನೀವು ಒಕ್ಕಲಿಗರು ಮತ್ತೆ ಲಿಂಗಾಯತರು ಮತ್ತೆ ಬ್ರಾಹ್ಮಣರು ಮೇಲ್ಜಾತಿಯವರು ಬಿಜೆಪಿ ಪರವಾಗಿದ್ದಾರೆ. ಅಂದ್ರೆ ಬಿಜೆಪಿ ಜೊತೆಗೆ JDS ಮೈತ್ರಿ ಮಾಡ್ಕೊಂಡಿದ್ದಾರೆ, JDS ಪರವಾಗಿದ್ದಾರೆ. ಮತ್ತೆ ಕೆಲವರು 2023ನೇ ಎಲೆಕ್ಷನ್ ಅಲ್ಲಿ, 73ರ ಎಲೆಕ್ಷನ್ ಅಲ್ಲಿ ಶಿವಕುಮಾರ್ ಮುಖ ನೋಡಿ ಕೆಲವು ಸಂಖ್ಯೆಯ ಒಕ್ಕಲಿಗರು, ಕೆಲವು ಪರ್ಸೆಂಟೇಜ್ ಆಫ್ ಒಕ್ಕಲಿಗಾಸ್ ವೋಟ್ ಮಾಡಿರ್ಬೋದು ಶಿವಕುಮಾರ್ಗೆ, ಅದನ್ನೇನ್ ಸುಳ್ಳಲ್ಲ. ಹಂಗೆ ಅಹಿಂದ ಮೊನ್ನೆ ನಾನು ಯಾವ್ದೋ ಒಂದು ಟಿವಿ ನೋಡ್ತಾ ಇದ್ದೆ, ಲಾಸ್ಟ್ ಜುಲೈ ಆಗಸ್ಟ್ ಅಲ್ಲಿ ನಡೆದಿರುವಂತ ಸಿ ವೋಟರ್ ಸಮೀಕ್ಷೆ ನೋಡ್ತಾ ಇದ್ದೆ ನಾನು. ಅದರಲ್ಲಿ ಅಲ್ಪಸಂಖ್ಯಾತರು ಮತ್ತೆ ಹಿಂದುಳಿದವರು ಮತ್ತೆ ದಲಿತರು ಎಷ್ಟು ಪರ್ಸೆಂಟ್ ಸಿದ್ದರಾಮಯ್ಯನವ್ರ ಬೆಂಬಲವಾಗಿದ್ದಾರೆ, ಎಷ್ಟು ಪರ್ಸೆಂಟ್ ಶಿವಕುಮಾರ್ ಬೆಂಬಲವಾಗಿದ್ದಾರೆ, ಎಷ್ಟು ಪರ್ಸೆಂಟ್ ಖರ್ಗೆ ಅವ್ರಿಗೆ ಬೆಂಬಲ ಆಗಿದೆ ಅಂತ ತೋರಿಸ್ತಿದ್ರು. ಅದರಲ್ಲಿ ಅವರ ವೋಟರ್ ಅವರ ಅಭಿಪ್ರಾಯದ ಪ್ರಕಾರ ಸಿ ವೋಟರ್ಗಳು ಸಿದ್ದರಾಮಯ್ಯನವರ ಗ್ರಾಫೇ ಜಾಸ್ತಿ ಇತ್ತು. ಅಂದ್ರೆ 2023ರಿಂದ 2025ರ ನಡುವೆ ಗ್ರಾಫ್ ಕಡಿಮೆ ಆಗಿದೆ ಸಿದ್ದರಾಮಯ್ಯನವ್ರದ್ದು. ಆದ್ರೆ ಇವರಿಬ್ರು ಕಂಪೇರ್ ಮಾಡಿದ್ರೆ ಸ್ವಲ್ಪ ಗ್ರಾಫ್ ಜಾಸ್ತಿ ಆಗಿದೆ ಅಂತ. ಅದರರ್ಥ ಒಂದು ಜಾತಿಯನ್ನ ನಾವು ನಂಬ್ಕೊಂಡು ಒಂದೇ ಜಾತಿಯ ಪ್ರತಿನಿಧಿಗಳಾಗಿ ನಾವು ರಾಜಕಾರಣ ಮಾಡೋದ್ ಕಷ್ಟ, ಒಂದೇ ಜಾತಿಯ ವಾರಸುದಾರರಾಗಿ ರಾಜಕಾರಣ ಮಾಡೋದ್ ಕಷ್ಟ ಅಂತ ಅರ್ಥ. ಎಲ್ಲರನ್ನ, ಎಲ್ಲಾ ಜಾತಿಗಳು ಮತ್ತೆ ಧರ್ಮಗಳನ್ನ ಒಬ್ಬ ದೂರದೃಷ್ಟಿ ಇರುವಂತ ರಾಜಕಾರಣಿ ಎಲ್ಲೋ ಜಾತಿ ಮತ್ತೆ ಧರ್ಮಗಳ ಜನರನ್ನ ಒಳಗೊಳ್ಳಬೇಕು. ಆಗ ಅವನು ಸಕ್ಸಸ್ಫುಲ್ ರಾಜಕಾರಣಿ ಆಗ್ತಾನೆ. ಇಲ್ಲದೆ ಇದ್ರೆ ಬಹಳ ಒಂದು ಸಣ್ಣ ಸಣ್ಣ ಅಲ್ಪ ಕಾಲಕ್ಕೆ ಅವನು ರಾಜಕಾರಣದಲ್ಲಿ ಮಿಂಚುವುದಷ್ಟೇ. ಬಹಳ ಸುದೀರ್ಘ ಕಾಲಕ್ಕೆ ಅವನು ರಾಜಕಾರಣ ಮಾಡೋದ್ ಕಷ್ಟ ಆಗುತ್ತೆ ಮೇಡಮ್.
ಸರಿ, ಆದ್ರೆ ರಾಜಕೀಯದಲ್ಲಿ ಮಹತ್ವಾಕಾಂಕ್ಷೆ ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ DK ಬಹಳ ಮಹತ್ವಾಕಾಂಕ್ಷಿ ರಾಜಕಾರಣಿ, ಸ್ಕ್ರಾಚ್ ಇಂದ ಎದ್ದು ಬಂದಿದ್ದು ಒಂದ್ ರೀತಿಯಲ್ಲಿ ಅವರು ಇವತ್ತಿಗೆ ಇಡೀ ದೇಶದ ಶ್ರೀಮಂತ ರಾಜಕಾರಣಿಯಾಗಿ ನಿಂತಿದ್ದಾರೆ. ಆ ದಾರಿ ಇದೆಯಲ್ಲ, ಆ 4 ದಶಕಗಳು ಸುಮ್ಮನೆ ಅಲ್ಲ. ಅವರಿಗೆ ಆಸೆ ಇರ್ಬೋದು ಕಾಂಗ್ರೆಸ್ನಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಆದ್ರೆ ಮಹತ್ವಾಕಾಂಕ್ಷೆ ಹೊಂದಿರೋ DKಗೆ ನಾನು ಇಲ್ಲಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಏನಾದ್ರೂ ಅರ್ಥ ಆದ್ರೆ ಅವ್ರ ನಿಲುವು ಏನಾಗಿರತ್ತೆ ಮತ್ತು ಆ ಸಂದರ್ಭದಲ್ಲಿ ಅದರ ಲಾಭ ಯಾರಿಗಾಗತ್ತೆ, ನಷ್ಟ ಯಾರಿಗಾಗತ್ತೆ?
ಅಲ್ಲ, ಈ ಇಮಿಡಿಯೇಟ್ ನೀವು ಯೋಚನೆ ಮಾಡೋದಾದ್ರೆ ಈ ಸಮಸ್ಯೆಯನ್ನ ಬಗೆಹರಿಸಬೇಕಾದವರು ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್. ಇಬ್ಬರನ್ನ ಕರೆದು ಏನಾದ್ರೂ ಒಂದು ವಯಾ ಮೀಡಿಯಾ ಪರಿಹಾರವನ್ನು ಕಂಡುಹಿಡಿಬೇಕು. ಸಿದ್ದರಾಮಯ್ಯನವರೆಲ್ಲ ಬಜೆಟ್ ಅನ್ನು ಪ್ರಕಟಿಸೋರ್ಗು ಇರ್ತಾರೆ, ಬಜೆಟ್ ನ ಮಂಡಿಸೋರ್ಗಿರ್ತಾರೆ, ಆಮೇಲೆ ಅವರು ನಿಮ್ಗೆ ಜಾಗ ಖಾಲಿ ಮಾಡ್ಕೊಡ್ತಾರೆ ಅಂತನಾದ್ರೂ ಹೇಳ್ಬೇಕು. ಇಲ್ಲ ಅಂದ್ರೆ ಶಿವಕುಮಾರ್ಗೆ ಕನ್ವಿನ್ಸ್ ಮಾಡಿ 2028ರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಮನ್ನ ಮಾಡ್ತೀವಿ ಅಂತ. ಆದ್ರೆ 2028ರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇವ್ರು ಕಿತ್ತಾಡ್ತಿರೋದ್ ನೋಡಿದ್ರೆ ಯಾರು ಗ್ಯಾರಂಟಿ ಕೊಡ್ತಾರೆ ಇವ್ರು ಅಧಿಕಾರಕ್ಕೆ ಬರ್ತಾರೆ ಅಂತ? ನನ್ಗಂತೂ ಗ್ಯಾರಂಟಿ ಇಲ್ಲ. ಯಾಕೆ ಅಂತ ನಿಮ್ಗೆ ಹೇಳ್ತೀನಿ, 2018ರಲ್ಲಿ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಅವ್ರು 15 ತಿಂಗಳಲ್ಲಿ ಸರ್ಕಾರ ಕಳ್ಕೊಂಡ್ರು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇನ್ಫೈಟಿಂಗ್ ಇತ್ತು, ಇದೇ ತರ ಇನ್ಫೈಟಿಂಗ್ ಇತ್ತು ಕಮಲ್ನಾಥ್ಗೆ ಮತ್ತೆ ಸಿಂಧಿಯಾ ಅಂತ ಜ್ಯೋತಿರಾದಿತ್ಯ ಸಿಂಧಿಯಾ ಅವ್ರಿಗೆ ಇನ್ಫೈಟಿಂಗ್ ಇತ್ತು. 22 ಜನ 2020ರಲ್ಲಿ ಪಕ್ಷಾಂತರ ಮಾಡಿದ್ರು ಬಿಜೆಪಿಗೆ. ಯಾರ ಜೊತೆ? ಜ್ಯೋತಿರಾದಿತ್ಯ ಸಿಂಧಿಯಾ ಜೊತೆ. ಸರ್ಕಾರ ಬಿದ್ದೋಯ್ತು. ಇವತ್ತವರೆಗೂ ಅವರು 5.5 ವರ್ಷ ಆಯ್ತು, ಇವತ್ತವರೆಗೂ ಏನು ಮಾಡಕ್ಕಾಗಿಲ್ಲ ಅಲ್ಲಿ. ಹಾಗೆ ರಾಜಸ್ಥಾನದಲ್ಲಿ ಕಿತ್ತಾಟ ನಡೀತು, ಸಾರಿ ಮಧ್ಯಪ್ರದೇಶದಲ್ಲಿ. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತೆ ಸಚಿನ್ ಪೈಲಟ್ ನಡುವೆ ಕಿತ್ತಾಟ ಆಯ್ತು. 2023ರಲ್ಲಿ ಸರ್ಕಾರ ಕಳ್ಕೊಂಡ್ರು ಅವರು. ಅದೇ ರೀತಿ ಹರಿಯಾಣದಲ್ಲಿ ನಿಮ್ಗೆ ಗೊತ್ತು, ಶೆಲ್ಜಾ ಮತ್ತೆ ಹೂಡಾ ನಡುವೆ ಗಲಾಟೆ ಆಯ್ತು, ಸರ್ಕಾರ ಕಳ್ಕೊಂಡ್ರು. ಈಗ ಇಮಿಡಿಯೇಟ್ ಇದು ಎಂತ ಪರಿಸ್ಥಿತಿ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂಥರ ಇದು ಕಾಂಗ್ರೆಸ್ಗೆ ಸಂಕಷ್ಟದ ಪರಿಸ್ಥಿತಿ, ರಾಹುಲ್ ಗಾಂಧಿಗೆ ಅಗ್ನಿ ಪರೀಕ್ಷೆ. ಈ ಸಮಸ್ಯೆಯನ್ನ ಹೇಗೆ ಪರಿಹರಿಸ್ತಾರೆ ಅದ್ರ ಮೇಲೆ DK Shivakumar ಮುಂದಿನ ನಡೆ ನಿರ್ಧಾರ ಆಗ್ಬೋದು. ಅವ್ರಿಗೆ DK Shivakumar ಒಪ್ಪಿಗೆ ಆಗಂತ ಒಂದು ಒಪ್ಪಿಗೆ ಆಗುವಂತ ಒಂದು ಸೂತ್ರವನ್ನ ಇಟ್ರೆ DK Shivakumar Sonia Gandhi ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಅವರ ಮಾತನ್ನ ಮೀರಲ್ಲ ಅಂತ ನನ್ನ ನಂಬಿಕೆ. ಯಾಕಂದ್ರೆ ಇಷ್ಟು ವರ್ಷ ನೀವು ನೋಡಿರ್ಬೋದು, 2017ರಲ್ಲಿ ನಾನು ಅನೇಕ ಸರಿ ಹೇಳಿದೀನಿ ನಿಮ್ಗೆ, ಗುಜರಾತ್ ಶಾಸಕರನ್ನ ಕರ್ಕೊಂಡು ಬಂದು ಈಗಲ್ಟನ್ ರೆಸಾರ್ಟ್ ಅಲ್ಲಿ ಇಟ್ಟಾಗ ಅಮಿತ್ ಶಾ ಅವರೇ ಅವ್ರಿಗೆ ಆಫರ್ ಕೊಟ್ರು, ಬಾ ನೀನ್ ನನ್ನ ಪಕ್ಷಕ್ಕೆ ಏನ್ ಬೇಕಾದ್ರೆ ಮಾಡ್ತೀನಿ, ಕಾಂಗ್ರೆಸ್ ಶಾಸಕರನ್ನ ಬಿಟ್ ಕಳಿಸು ಅಂತ ಹೇಳಿದ್ರು.
ಹೌದು.
ಆದ್ರೆ ಅವ್ರು ಬಗ್ಲಿಲ್ಲ. ಅದಕ್ಕಾಗಿ ಅವ್ರು ಜೈಲ್ಗೆ ಹೋದ್ರು, ಕಷ್ಟ ನಷ್ಟ ಅನುಭವಿಸಿದ್ರು, ಎಲ್ಲ ಮಾಡಿದ್ರು. ಈಗಲೂ ಕೂಡ ಇಂಥ ಪರಿಸ್ಥಿತಿಯಲ್ಲಿ ಕೂಡ ಅವರು ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ಮತ್ತೆ ರಾಹುಲ್ ಗಾಂಧಿ ಅವ್ರನ್ನ ಧಿಕ್ಕರಿಸಿ ಬಿಜೆಪಿಗೆ ಹೋಗ್ತಾರೆ ಅನ್ನೋ ಇದು ಸಾಧ್ಯತೆಗಳು ಕಡಿಮೆ ಅಂತ ಕಾಣಿಸ್ತದೆ ನನಗೆ. ತಕ್ಷಣದ ಲಾಭಕ್ಕಾಗಿ ಅವ್ರು ಯೋಚನೆ ಮಾಡಲ್ಲ. ಆದ್ರೆ ಇದನ್ನ ಸೂಟಬಲ್ ಆಗಿ ಎಲ್ಲರಿಗೂ ಒಪ್ಪಿಗೆ ಆಗಂತ ಒಂದು ಸೂತ್ರವನ್ನ, ವಯಾ ಮೀಡಿಯಾ ಸೂತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಕಂಡುಹಿಡಿಬೇಕು. ಇಬ್ಬರನ್ನು ಕೂರಿಸಿ ಮುಖಾಮುಖಿ ಮಾತಾಡ್ಬೇಕು, ಏನ್ ಸಮಸ್ಯೆಗಳಿದೆ ಬಗೆಹರಿಸ್ಬೇಕು. ಹಾಗಾದಾಗ ಮಾತ್ರನೇ ಈ ಸರ್ಕಾರ 2020 ಸಂಪೂರ್ಣ ಅವಧಿಯನ್ನು ಪೂರೈಸಬಹುದು. ಇಲ್ಲ ಅಂದ್ರೆ ಬಹಳ ಕಷ್ಟ ಇದೆ ನೀವ್ ಹೇಳ್ದಂಗೆ. ಅವ್ರು ಶಿವಕುಮಾರ್ಗೆ ಇಲ್ಲ ನಾನು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾದ್ರೆ ಮುಂದಿನ ನಡೆ ಅವ್ರದ್ದು ಬೇರೆದೇ ಆಗಿರ್ಬೋದು. ನಾವು ಅದನ್ನ ಹೇಳಕ್ಕಾಗಲ್ಲ, ಹೇಗೆ ಯಾವ ರೀತಿ ಅವ್ರ ನಿರ್ಧಾರ ತಗೊಳ್ತಾರೆ ಅಂತ ಹೇಳಕ್ಕಾಗಲ್ಲ ಮೇಡಮ್.
ಸರಿ ಸರಿ, ಕಾದ್ ನೋಡೋಣ ಏನ್ ಬೆಳವಣಿಗೆ ಆಗತ್ತೆ ಅಂತ. ಹೊನಕೆರೆ ನಂಜುಂಡೇಗೌಡರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.